ಅಣ್ಣ ಯಾವಾಗೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಪ್ರತಿದಿನ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಅಣ್ಣ ಯಾವತ್ತೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ದಾನ ಧರ್ಮ ಅನ್ನೋದು ನಮ್ಮನ್ನ ಕಾಪಾಡ್ತದೆ. ಅಪ್ಪನ್ನ ಹೋಗಿರೋ ದಾರಿಯಲ್ಲಿ ನಾವು ಹೋಗೋಣ. ಐವತ್ತನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ.
ಅವರು ಮಾಡಿದ ನೂರೆಂಟು ಸಾಧನೆಗಳು, ಸಹಕಾರಗಳು ಅವು ಎಲ್ಲವನ್ನು ಮಾಡಿದ್ದಾರೆ. ಅವರಲ್ಲಿ ನಮ್ಮದೊಂದು ಕೈಲಾದಷ್ಟು ನಾವು ಸಹಾಯ ಮಾಡಕತ್ತೀವಿ.
ಓಕೆ ಸರ್, ಈ ವರ್ಷ ತಾವು ಏನೆಲ್ಲ ಒಂದು ಮಾಡ್ಕೊಂಡಿದ್ದೀವಿ ಸರ್ ಈ ವರ್ಷ ಈ ಕಾರ್ಯಕ್ರಮ?
ಸೊಲ್ಲು. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವೆಂಕಟೇಶ್ ಅಣ್ಣನ್ಗ ಅವರು ಚಾನಲ್ಗೆ ತುಂಬ ತುಂಬ thanks. ಅದೇ ಥರ ಇವತ್ತು ಐವತ್ತನೇ ವರ್ಷದ ಹುಟ್ಟಿದಬ್ಬ ಅಣ್ಣಂದು. ಅಣ್ಣ ಬಂದ್ಬಿಟ್ಟು ಯಾವತ್ತೂ ನಮ್ಮ ಜೊತೆ ಇಲ್ಲ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ಅಣ್ಣ ಯಾವಾಗೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಪ್ರತಿದಿನ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಅಣ್ಣ ಯಾವತ್ತೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಅದಕ್ಕಂತಲೇ ನಾವು ಒಳ್ಳೆ ಕೆಲಸ ಮಾಡಬೇಕು. ಕೆಟ್ಟದಂತೂ ಯಾರಿಗೂ ಮಾಡೋಕೆ ಹೋಗ್ಬೇಡಿ. ನಮ್ಮ ಕೈಲಿ ಆದರೆ ಮಾಡಿರಿ, ಯಾರನ್ನೂ ದೂರ ತಳ್ಳಕ್ಕೆ ಹೋಗ್ಬೇಡಿ. ಅಪ್ಪನ ಇಲ್ಲಿರೋದು ಒಂದೇ, ನಾವು ಹೋಗ್ಬೇಕಾದ್ರೆ ಏನೂ ತಗೊಂಡು ಹೋಗೋಕ್ಕಾಗಲ್ಲ. ಇರಬೇಕಾದ್ರೆ ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡಬೇಕು. ದಾನ ಧರ್ಮ ಅನ್ನೋದು ನಮ್ಮನ್ನ ಕಾಪಾಡ್ತದೆ. ಅಪ್ಪನ್ನ ಹೋಗಿರೋ ದಾರಿಯಲ್ಲಿ ನಾವು ಹೋಗೋಣ. ಐವತ್ತನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಅವರಿಬ್ಬರು ಮಕ್ಳಿಗೆ ಒಳ್ಳೇದಾಗಲಿ, ಹಾಗೆ ಅದೇ ಥರನ ಅಶ್ವಿನಿ ಅಕ್ಕನಿಗೆ ಒಳ್ಳೇದಾಗಲಿ, ಅವ್ರು ಇನ್ನೂ ಇನ್ನೆಚ್ಚು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು ಅಕ್ಕ. ಅದೇ ಥರ ಇನ್ನೊಂದೇನೆಂದರೆ ಈ ಈ ಇಂಡಸ್ಟ್ರಿಗೆ ಒಂದೇ ಬಾಸು, ಅದು ಅಪ್ಪು ಬಾಸು ಮಾತ್ರ. ಬೇರೆ ಯಾವ ಒಂದು ಬಾಸು ಬರೋಕ್ಕಾಗಲ್ಲ. ಆ ಡಿ ಬಾಸು, ಎ ಬಾಸು ಇನ್ನೊಂದೆಲ್ಲ ಇಲ್ಲ. One and only Appu boss ಮಾತ್ರ. ಅವ್ರು ಯಾವತ್ತೂ ಕಿಂಗು ಕಿಂಗ್ ಮೇಕರೇ. ಅದೇ ಥರ ಇವತ್ತು ದಿನ ನಾವು ಅಚಿನ್ಸ್ ರೋಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಐವತ್ತನೇ ವರ್ಷ ಹುಟ್ಟಿದಬ್ಬ ಅಂದ್ಬಿಟ್ಟು. ಅದೇ ಥರ ನಮ್ಮ ಸ್ಟಾಚ್ಯೂಕ್ಕೆ ಒಂದು ವರ್ಷ ಆಯ್ತು ಇವತ್ತು. ಅಪ್ಪನ ಸ್ಟಾಚ್ಯೂಕ್ಕೆ ಒಂದು ವರ್ಷ. ಅದೇ ಥರನೇ ಎರಡು ಸಾವಿರ ಜನಕ್ಕೆ ನಾವು ಊಟ ಅನ್ನದಾನ ಮಾಡಿದ್ದೀರಿ. ಆಮೇಲೆ ನಮ್ಮ ಕೈಲಿ ಆದಷ್ಟು ಬ್ಲ್ಯಾಂಕೆಟ್ಸ್ ಕೊಟ್ಟಿದ್ದೀರಿ. ಆಮೇಲೆ ಬಡ ಮಕ್ಕಳಿಗೆ, ಅಂಗವಿಕಲ ಮಕ್ಕಳಿಗೆ ನಮ್ಮ ಕೈಲಿ ಊಟ ಅನ್ನದ ಊಟ ಮಾಡಿಸಿದ್ದೀರಿ, ಅನ್ನದಾನ ಮಾಡಿಸಿದ್ದೀರಿ. ನಮ್ಮ ಬಂದಿರಿ ಎಲ್ಲ ನಮ್ಮ ಕೈಲಿ ಆದಷ್ಟು ನಾವು ಮಾಡಿಸಿದ್ದೀರಿ. ಹಾಸ್ಟೆಲ್ ಮಕ್ಕಳಿಗೆಲ್ಲ ನಾವು ಸಹಾಯನ ಮಾಡಿದ್ದೀರಿ. ತುಂಬ ತುಂಬ thanks. ಬಂದಿದ್ದು ಎಲ್ಲದಕ್ಕೂ ಬಂದು ಪಾಲ್ಗೊಂಡು ಎಲ್ಲ ಸಕ್ಸಸ್ ಮಾಡಿಸಿದ್ದಕ್ಕೋಸ್ಕರ ತುಂಬ ತುಂಬ thanks. Thank you ಎಲ್ಲರಿಗೂ.
ಜೈ ಅಪ್ಪು ಬಾಸ್ಗೆ.
ವರ್ಷ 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 ಆಚರಣೆ ಮಾಡ್ತಾ ಇದ್ದೀರಾ ಈ ವರ್ಷ?
ವರ್ಷ ವಿಶೇಷ ಏನಂದರೆ ಸ್ಟ್ಯಾಚ್ಯೂಕ್ಕೆ ಒಂದು ವರ್ಷ ಆಯಿತು. ಅದೊಂದು ಪ್ಲಸ್ ಏನಂದರೆ ಬ್ಲ್ಯಾಂಕೆಟ್ಸ್ ಕೊಟ್ಟಿದ್ದೀರಿ. ಹೋದ ವರ್ಷ ನಾವು ಬ್ಲ್ಯಾಂಕೆಟ್ಸ್ ಕೊಟ್ಟಿಲ್ಲ, ಈ ವರ್ಷ ನಾವು ಬ್ಲ್ಯಾಂಕೆಟ್ಸ್ ಕೊಟ್ಟಿದ್ದೀರಿ.
ಸರ್, ನಮ್ಮದು ಇನ್ನೊಂದು ಹೇಳ್ಬೇಕಂದ್ರೆ ವರ್ಷ ವರ್ಷ ವಿಶೇಷನೇ.
ಬ್ಲ್ಯಾಂಕೆಟ್ಸ್ ಕೊಟ್ಟಿರೋದೇ ಒಂದು ದೊಡ್ಡ ವಿಶೇಷ. ನಾವು ಇವಕ್ಕಿಂತ ಈ ವರ್ಷ ಎರಡು ಸಾವಿರ ಜನಕ್ಕೆ ಕೊಟ್ಟಿದ್ದೀರಿ. ಇನ್ನು ನೆಕ್ಸ್ಟ್ ವರ್ಷ ಬಂದ್ಬಿಟ್ಟು ಒಂದು ಐದು ಸಾವಿರ ಜನಕ್ಕೆ ಕೊಡಬೇಕು. ಇದೇ ಥರ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇರ್ತೀರಿ. ಓಕೆನಾ? ನಮ್ಗೆ ಹೆಲ್ಪ್ ಮಾಡಿರೋ ಪ್ರತಿಯೊಬ್ಬರಿಗೂ, ಮೆಲ್ವಿನ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ದೊಡ್ಮನೆ ಅಪ್ಪು ಅಭಿಮಾನಿ ಸಂಘ ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬ ನಮ್ಮ ಕಿಶೋರಣ್ಣ ಆಗಿರ್ಬೋದು, ಗಣೇಶಣ್ಣ ಆಗಿರ್ಬೋದು, ನಮ್ಮ ಜೊತೆ ರಿಚರ್ಡ್ ಬ್ರದರು, ಸ್ವಾಮಿ ಎಲ್ಲರೂ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ.
ನಮ್ಮ ದೊಡ್ಡಮನ ಅಪ್ಪು.
ಎಲ್ಲದಕ್ಕೂ ತುಂಬ ತುಂಬ thanks ಹೇಳ್ತೀರಿ. ಅದೇ ಥರನೇ ಒಳ್ಳೇದು ಮಾಡೋಣ, ಯಾರಿಗೂ ನಾವು ಕೆಟ್ಟದಂತೂ ಮಾಡೋದು ಬೇಡ, ಒಳ್ಳೇದು ಮಾಡೋಣ. ನಮ್ಮ ಕೈಲಿ ಆದಷ್ಟು ನಾವು ಒಳ್ಳೇದು ಮಾಡೋಣ. ದಾನ ಧರ್ಮನೇ ನಮ್ಮನ್ನ ಕಾಪಾಡೋದು. ಅಪ್ಪ ನಾವು ಹೋಗಿರೋ ದಾರಿಯಲ್ಲಿ ನಾವು ಹೋಗೋಣ, ಪ್ರತಿಯೊಬ್ಬರನ್ನು ಬೆಳ್ಸೋಣ, ಯಾರನ್ನು ನಾವು ತುಳಿಬಾರ್ದು, ಬೆಳೆಸ್ಬೇಕು. ಅವ್ರಿಗೆ ತುಂಬ ತುಂಬ thanks. Appu ನನಗೆ ಹ್ಯಾಪಿ birthday ಅಪ್ಪನ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೇದಾಗಲಿ. ತುಂಬ ತುಂಬ thanks brother.
Birthday, fiftieth birthday ಏನು ಹೇಳ್ತೀರಾ?
ಐವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ದೊಡ್ಡ ಮನೆ ಅಪ್ಪು ಗೆಳೆಯರ ಬಳಗ ಇವತ್ತು ನಾವು ಮಾಡೋದು ಎಲ್ಲರೂ ಒಗ್ಗಟ್ಟಿಂದ ದೊಡ್ಡ ಮನೆ ಅವರು ಮಾಡಿದ ನೂರೆಂಟು ಸಾಧನೆಗಳು, ಸಹಕಾರಗಳು ಎಲ್ಲ ಅನಾಥಾಶ್ರಮ ಅವು ಎಲ್ಲವನ್ನು ಮಾಡಿದ್ದಾರೆ. ಅವರಲ್ಲಿ ನಮ್ಮದೊಂದು ಕೈಲಾದಷ್ಟು ನಾವು ಸಹಾಯ ಮಾಡಕತ್ತೀವಿ. ನಾವು ಇದು ಅಪ್ ಅಪ್ಪು ದೊಡ್ಡ ಮನೆ ಬಳಗದಿಂದ ನಾವು ಸಾಧ್ಯವಾದಷ್ಟು ಮಾಡಕತ್ತೀವಿ. ಇಷ್ಟು ಹೇಳಿ ನಮಗೆ ಮುಗಿಸ್ತೀನಿ. ಇವ್ರು ಅಣ್ಣವ್ರು ಹೇಳ್ತಾರೆ.
ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಅಣ್ಣಗೆ. ಅಪ್ಪು ಅಣ್ಣಗೆ ಜೈ.